Once again, welcome back to InfoPoint.
ಪ್ರಿಯ ವೀಕ್ಷಕರೇ, ಪಾಠ ಯೋಜನೆಯನ್ನು ಕೆ ಜಿ ಡಿ ಲಾಗಿನ್ ಮೂಲಕ ಎಸ್ ಎ ಟಿ ಎಸ್ನಲ್ಲಿ ಎಂಟ್ರಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಸೊ ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿರುವಂತಹ S A T S link, L B A link ಅಥವಾ ನಾವು ಗೂಗಲ್ ಸರ್ಚ್ನಲ್ಲಿ ಎನ್ ಇದು ಸರ್ಚ್ ಮಾಡಬಹುದು. ಈ ಥರ ನೀವು ಸರ್ಚ್ ಮಾಡಿದಾಗ S A T S L B A ಎಂದು ಸರ್ಚ್ ಮಾಡಿದಾಗ ಇಲ್ಲಿ ಒಂದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನ S A T S login ಪೇಜಲ್ಲಿ open ಆಗುತ್ತದೆ. ಸೊ ಇದನ್ನು ನಾವು ಮೊಟ್ಟ ಮೊದಲು ಡೆಸ್ಕ್ಟಾಪ್ ಸೈಟ್ ಆ್ಯಕ್ಟಿವ್ ಮಾಡಿಕೊಳ್ಳಬೇಕು. ಈ ಥರ ಚೆಕ್ ಮಾರ್ಕ್ ಮಾಡಿ ಅದನ್ನು ಆ್ಯಕ್ಟಿವ್ ಮಾಡಿಕೊಳ್ಳಿ. ಸೊ ಮಾಹಿತಿ ಚೆನ್ನಾಗಿ ಇಲ್ಲಿ ಕಾಣುತ್ತದೆ. ಇದಾದ ನಂತರ ಈ ಒಂದು ಲಾಗಿನ್ ಪೇಜ್ನಲ್ಲಿ ಲಾಗಿನ್ ಆ್ಯಸ್ ಟೀಚರ್ ಎಂದು ಸೆಲೆಕ್ಟ್ ಡಿಫಾಲ್ಟ್ ಆಗಿ ಇರುತ್ತದೆ. ಸೊ ಅಲ್ಲಿ ನಮ್ಮ user name, K G I D ಸಂಖ್ಯೆಯನ್ನು ಯೂಸರ್ ನೇಮನ್ನಾಗಿ ಹಾಕಿ ನಾವು ಇಲ್ಲಿ ಸೆಂಡ್ ಒ ಟಿ ಪಿ ಎನ್ನುವ ಆಪ್ಷನ್ ಕ್ಲಿಕ್ ಮಾಡಿದಾಗ ನಮ್ಮ ಎಚ್ ಆರ್ ಎಮ್ ಎಸ್ನಲ್ಲಿ ರಿಜಿಸ್ಟರ್ಡ್ ಮೊಬೈಲ್ ಸಂಖ್ಯೆ, ಆ ಒಂದು ಸಂಖ್ಯೆಗೆ ಒ ಟಿ ಪಿ ಬರುತ್ತದೆ. ಸೊ ಆ ಒ ಟಿ ಪಿಯನ್ನು ನಾವಿಲ್ಲಿ six digit O T P ಬರುತ್ತದೆ. ಆ ಒ ಟಿ ಪಿಯನ್ನು ಎಂಟ್ರ್ ಮಾಡಿ ವೆರಿಫೈ ಒ ಟಿ ಪಿ ಮಾಡಬೇಕಾಗುತ್ತದೆ. ಈ ಥರ ನೀವು ಎಂಟ್ರ್ ಮಾಡಿದ ನಂತರ ವೆರಿಫೈ ಒ ಟಿ ಪಿ ಮಾಡಿದಾಗ ಸೊ ಇದು ವೆರಿಫೈ ಆಗಿ ನಿಮ್ಮ login L B A login ಪೇಜಲ್ಲಿ open ಆಗುತ್ತದೆ. ಸೊ ಈ ಥರ ಲಾಗಿನ್ ಆಗಿದಾಗ ನೀವು ಇದು ನಿಮ್ಮ ವೈಯಕ್ತಿಕ ಲಾಗಿನ್ ಆಗಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ನಿಮ್ಮ ಹೆಸರು ಕೂಡ ಲಭ್ಯವಾಗುತ್ತದೆ. ಇದರಲ್ಲಿ ಈ ಒಂದು ಡ್ರಾಪ್ ಡೌನ್ ಮೆನುನಲ್ಲಿ ಈ ಮೆನು ಬಟನ್ ನಾವು ಕ್ಲಿಕ್ ಮಾಡಿದಾಗ ಇದರಲ್ಲಿ teacher profile, lesson plan, assessment ಈ ಥರ ಮೂರು ಆಪ್ಷನ್ಗಳು ಬರುತ್ತವೆ. ಸೊ ಮೊಟ್ಟ ಮೊದಲು ನಾವು ಲೆಸನ್ ಪ್ಲಾನನ್ನು ತೆಗೆದುಕೊಂಡು ಇಲ್ಲಿ ಸೈಡ್ ಕ್ಲಿಕ್ ಮಾಡಿದರೆ ಈ ಒಂದು ಡ್ರಾಪ್ ಮೆನು ಹೋಗುತ್ತದೆ. ಸೊ ಇಲ್ಲಿ ಕ್ಯಾಲೆಂಡರ್ ಓಪನ್ ಆಗುತ್ತದೆ. ಈ ಒಂದು ಲೆಸನ್ ಪ್ಲಾನ್ನಲ್ಲಿ ಕ್ಯಾಲೆಂಡರ್ ಓಪನ್ ಆಗುತ್ತದೆ. ನೀವು ಯಾವ ಡೇಟ್ ಲೆಸನ್ ಪ್ಲಾನ್ ಸಬ್ಮಿಟ್ ಮಾಡ್ತೀರಾ ಆ ಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಲೆಸನ್ ಪ್ಲಾನ್ ಇಲ್ಲಿ ಓಪನ್ ಆಗುತ್ತದೆ. ಇದರಲ್ಲಿ ಡೇಟ್ ಇದೆ, ಫ್ರಾಮ್ ಡೇಟ್ ಇದೆ, ಟು ಡೇಟ್ ಇದೆ. ಸೊ ಸೇಮ್ ಡೇಟನ್ನು ನಾವು ಸೆಲೆಕ್ಟ್ ಮಾಡಿ ಮೀಡಿಯಮ್, ಕ್ಲಾಸ್, ಯಾವ ಕ್ಲಾಸಿಗೆ ನೀವು ಲೆಸನ್ ಪ್ಲಾನ್ ಸಬ್ಮಿಟ್ ಮಾಡ್ತಾ ಇದ್ದೀರಾ ಅಥವಾ ತಯಾರು ಮಾಡ್ತಾ ಇದ್ದೀರಾ ಅದನ್ನು ನೀವು ಇಲ್ಲಿ ಹಾಕಬೇಕಾಗುತ್ತದೆ. ಲ್ಯಾಂಗ್ವೇಜ್ ಗ್ರೂಪ್ ಇದೆ. ಓಕೆ, ಲ್ಯಾಂಗ್ವೇಜ್ ಗ್ರೂಪನ್ನು ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ಇದಾದ ನಂತರ ಸಬ್ಜೆಕ್ಟ್ ಇದೆ, ನಿಮ್ಮ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿ ಆ ಸಬ್ಜೆಕ್ಟ್ನಲ್ಲಿರುವಂಥ ಚಾಪ್ಟರ್ಸ್, ಸೊ ಎಲ್ಲ ಚಾಪ್ಟರ್ಗಳು ಇಲ್ಲಿ ಲಭ್ಯವಾಗುತ್ತವೆ. Just you can select it. ಇದಾದ ನಂತರ ಲರ್ನಿಂಗ್ ಔಟ್ಕಮ್ಸ್ ಇದೆ. ಸೊ ಆ ಒಂದು ಚಾಪ್ಟರ್ನ ರಿಲೇಟೆಡ್ ಲರ್ನಿಂಗ್ ಔಟ್ಕಮ್ಸ್ ಏನಿದೆಯಲ್ಲ ಇದನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತದೆ. ಸೊ ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ ಅಥವಾ ಉರ್ದು ಆಗಲಿ, ನೀವು ಯಾವ ಕೀಬೋರ್ಡ್ ಸೆಲೆಕ್ಟ್ ಮಾಡ್ತೀರಾ ಅಲ್ಲಿ ನೀವು ಲರ್ನಿಂಗ್ ಔಟ್ಕಮ್ಸನ್ನು ನೀವು ಇಲ್ಲಿ ಹಾಕಬೇಕಾಗುತ್ತದೆ. ಸೊ ಕಾಮನ್ಲಿ ನಾನು ಇಲ್ಲಿ ಇಂಗ್ಲೀಷ್ನಲ್ಲಿ ಲರ್ನಿಂಗ್ ಔಟ್ಕಮ್ಸ್ ಫಾರ್ ಎಕ್ಸಾಂಪಲ್ ಇದು ಮಾಡೆಲ್ ಇದೆ. ಇದಾದ ನಂತರ ಟೀಚಿಂಗ್ ಏಡ್ಸ್ ಏನನ್ನು ನೀವು ಉಪಯೋಗ ಮಾಡ್ತಾ ಇದ್ದೀರಾ ಅದನ್ನು ಹಾಕಿ. ನಂತರ ಪ್ರೋಸೆಸ್ ಆ್ಯಂಡ್ ಆ್ಯಕ್ಟಿವಿಟಿನಲ್ಲಿ ಇಲ್ಲಿ ಮೂರು ಫೇಸ್ ಬರುತ್ತದೆ. ಒಂದು ಇಂಟ್ರೊಡಕ್ಷನ್ ಫೇಸ್ ಇದೆ ಮೊಟ್ಟ ಮೊದಲು.
ಸೊ ಇಂಟ್ರೊಡಕ್ಷನ್ ಫೇಸ್ನಲ್ಲಿ ರೈಮ್ಸ್, ಈ ಥರ ಸಾಂಗ್ಸ್, ಸ್ಟೋರಿ ಟೆಲ್ಲಿಂಗ್. ಸೊ ನೀವು ಏನು ಆ್ಯಕ್ಟಿವಿಟಿ ಮಾಡ್ತಿರಲ್ಲ ಆ ಆ್ಯಕ್ಟಿವಿಟಿಯನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಲಿಮಿಟೆಡ್ ಆ್ಯಕ್ಟಿವಿಟೀಸ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅವುಗಳನ್ನು ಸೆಲೆಕ್ಟ್ ಮಾಡಿ. ನಂತರ ಸೆಕೆಂಡ್ ಫೇಸ್ನಲ್ಲಿ ಡೆವಲಪ್ಮೆಂಟ್ ಫೇಸ್ ಇದೆ. ಈ ಡೆವಲಪ್ಮೆಂಟ್ ಫೇಸ್ನಲ್ಲಿ ಕೂಡ ಸಮ್ ಆ್ಯಕ್ಟಿವಿಟೀಸ್ ಇವೆ. ಸೊ ಇಲ್ಲಿ ಕೊಟ್ಟಿರುವಂಥ ಆ್ಯಕ್ಟಿವಿಟೀಸನ್ನು ನೀವು ಯಾವುದು ಮಾಡ್ತಾ ಇದ್ದೀರಾ, ಸೊ ಅದನ್ನು ನೀವು ಇಲ್ಲಿ ಟಿಕ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಗ್ರಿಪ್ ಗ್ರೂಪ್ ಆ್ಯಕ್ಟಿವಿಟಿ ಆಗಲಿ ಅಥವಾ ಇನ್ನೊಂದು ಈ ಥರ ನೀವು ಸೆಲೆಕ್ಟ್ ಮಾಡಿ. ನಂತರ ಮೂರನೇ ಒಂದು ಫೇಸ್ ಇದೆ, ಕನ್ಕ್ಲೂಸನ್ ಫೇಸ್. ಈ ಒಂದು ಕನ್ಕ್ಲೂಸನ್ ಫೇಸ್ನಲ್ಲಿ ನೀವು ಮಾಡುವಂಥ ಆ್ಯಕ್ಟಿವಿಟಿಯನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಕ್ವಶನ್ ಬ್ಯಾಗ್ ಇದೆ, ಕ್ವಶನ್ ಬಾಕ್ಸ್ ಇದೆ, ಕನೆಕ್ಟಿಂಗ್ ಟು ರಿಯಲ್ ಲೈಫ್ ಇದೆ. ಈ ಥರ ಸೆಲೆಕ್ಟ್ ಮಾಡಿ. ನಂತರ ಲಾಸ್ಟ್ ಒಂದು ಫೇಸ್ನಲ್ಲಿ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಇದೆ. ಸೊ ಇವ್ಯಾಲ್ಯೂಯೇಷನ್, ಈ ಒಂದು ಅಸೆಸ್ಮೆಂಟ್ ನೀವು ಏನು ಅಸೆಸ್ಮೆಂಟ್ ಕೊಟ್ಟಿದ್ದೀರಾ ಇದನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತದೆ. ಇದಾದ ನಂತರ ಈ ಒಂದು ನಾಲ್ಕು ಆಪ್ಷನ್ಸ್ ಕಂಪ್ಲೀಟ್ ಆದ ನಂತರ ಮೂರು ಫೇಸ್, ಇನ್ನೊಂದು ಅಸೆಸ್ಮೆಂಟ್, ಇದು ನೀವು ಎಂಟರ್ ಮಾಡಿದ ನಂತರ ಸೇವ್ ಎಂದು ಹೇಳಿದಾಗ are you sure, so ಈ ಥರ ಸೇವ್ ಆಗುತ್ತದೆ. ಈ ಥರ ಶೋ ಆದಾಗ ನೀವು ಮತ್ತೊಮ್ಮೆ ಆ ಡೇಟನ್ನು ನೀವು ಪರಿಶೀಲಿಸಿದಾಗ ನೀವು ಎಂಟರ್ ಮಾಡಿರುವಂತಹ ಅಥವಾ ಸೇವ್ ಮಾಡಿರುವಂತಹ ಇಲ್ಲಿ ಲೆಸನ್ ಪ್ಲಾನ್ ಲಭ್ಯವಾಗುತ್ತದೆ. ಆದಮೇಲೆ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.